ಹೃದಯಾಘಾತ ಹೇಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡಿದ್ದೆ. ಸೊ ಇವತ್ತು ಹೃದಯಾಘಾತ ಯಾರಲ್ಲಿ ಕಾಣುತ್ತೆ, ಅದರ ಎಫೆಕ್ಟ್ಸ್ ಏನು ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನ ನಾನು ನಿಮಗೆ ಮೂಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದು ಏನಂತಂದರೆ, ಈಗ ಹೃದಯಾಘಾತ ಹೃದಯಾಘಾತ ಅಂದರೆ ನಾನು ಆಲ್ರೆಡಿ ನಿಮಗೆ ಹೋದ ವಾರ ಹೇಳಿದೆ, ಒಂದು ಹೃದಯದ ರಕ್ತನಾಳ ಹಠಾತ್ತನೆ ಬ್ಲಾಕ್ ಆಗಿ ಅದಕ್ಕೆ ಒಂದು ಹೃದಯದ ಮೇಲೆ ಪರಿಣಾಮ ಬೀರಿ ಆ ಹೃದಯ ವೀಕ್ ಆಗ್ತಕ್ಕಂಥದ್ದು ಮತ್ತು ಅದರಿಂದ ಬೇರೆ ಬೇರೆ ಎಫೆಕ್ಟ್ಸ್ ಆಗ್ತಕ್ಕಂಥದ್ದು ಅಂತ ಹೇಳಿದೆ. ಸೊ ಈಗ ಹೃದಯಾಘಾತ ಆದರೆ ಏನಾಗುತ್ತೆ ಮತ್ತು ಅದರ ಸಿಂಪ್ಟಮ್ಸ್ಗಳನ್ನೂ ಕೂಡ ನಾನು ಹೇಳಿದ್ದೆ ಆಲ್ರೆಡಿ. ಈ ಹೃದಯಾಘಾತ ನಾವು ಯಾಕೆ ತಡೆಗಟ್ಟಬೇಕು ಅಂತಂತಂದರೆ, ಬಹಳ ಮುಖ್ಯವಾದ ವಿಚಾರ ಏನು ಅಂತಂತಂದರೆ, it is it can be life threatening, ಜೀವಕ್ಕೆ ಅಪಾಯವನ್ನು ಹೊಡ್ತಕ್ಕಂತಹ ಒಂದು ಕಾಯಿಲೆ. ಎರಡನೇದು, ಹೃದಯಾಘಾತ ಆಗಿ ಅದಕ್ಕೆ ಚಿಕಿತ್ಸೆ ಕೊಂಡು ತಗೊಂಡು ದಾಟಿದ್ರೂ ಸಹಿತ ಅದರಿಂದ ಬಹಳಷ್ಟು ಎಫೆಕ್ಟ್ಸ್ ಇರ್ತದೆ. ಮೊದಲನೇದು ಅವರ ಪರ್ಸ್ನಲ್ ಲೈಫ್ ಮೇಲೆ ಎಫೆಕ್ಟ್ ಆಗ್ತದೆ. ಎರಡನೇದು ಫೈನಾನ್ಷಿಯಲ್ ಎಫೆಕ್ಟ್ಸ್ ಇರ್ತದೆ, ಅವರಿಗೆ ಹಣಕಾಸಿನ ಒತ್ತಡ ಬಹಳಷ್ಟಾಗುತ್ತೆ ಯಾರಿಗೆ ಹೃದಯಾಘಾತ ಆಗ್ತದೆ ಅದು. ಪ್ಲಸ್ ಅದರ ಜೊತೆಗೆ ಅವರ ಫ್ಯಾಮಿಲಿಗೂ ಕೂಡ ಅದರದೇ ಎಫೆಕ್ಟ್ಸು ಕೂಡ ಕಾಣಿಸ್ಕೊಳ್ತಾ ಹೋಗುತ್ತೆ, ಅದರ ನೆಗೆಟಿವ್ ಎಫೆಕ್ಟ್ಸ್ ಕಾಣಿಸ್ಕೊಳ್ತಾ ಹೋಗುತ್ತೆ. ಆ ಒತ್ತಡವನ್ನು ಫ್ಯಾಮಿಲಿಯವರು ಕೂಡ ಅನುಭವಿಸ್ಬೇಕಾಗತ್ತೆ, ಸಮಾಜದ ಮೇಲೂ ಕೂಡ ಅದರ ಎಫೆಕ್ಟ್ಸ್ ಬೀಳ್ತಾ ಹೋಗುತ್ತೆ. ಇದೆಲ್ಲದಕ್ಕಿಂತ ಜೊತೆಗೆ ರೋ ರೋಗಿಯ ಮಾನಸಿಕ ಒಂದು ಇದರ ಸ್ಥೈರ್ಯದ ಮೇಲೂ ಕೂಡ ಎಫೆಕ್ಟ್ಸ್ ಬೀಳ್ತಾ ಹೋಗುತ್ತೆ. ಪ್ಲಸ್ ಓವರ್ ಆಲ್ ಒಂದು ಕಮ್ಯುನಿಟಿ ಅಂತ ತೊಗೊಂಡ್ರೆ it it's a huge financial burden to the community. So ಹಾಗಾಗಿ ಹೃದಯಾಘಾತವನ್ನು ನಾವು ತಡೆಗಟ್ಟಬೇಕು. ಹೃದಯಾಘಾತ ಆದ ನಂತರ ಕರೆಕ್ಟ್ ಸಮಯದ ಸರಿಯಕ್ಕೆ ಸಮಯಕ್ಕೆ ಸರಿಯಾದ ಚಿಕಿತ್ಸೆಯನ್ನು ಪಡೆದು ಅದನ್ನು ಕಂಪ್ಲೀಟಾಗಿ ನಾವು ಚೇತರಿಸ್ಕೊಂಡ್ರೆ ಇದೆಲ್ಲ ಎಫೆಕ್ಟ್ಸ್ನ ನಾವು ಕಮ್ಮಿ ಮಾಡ್ತಾ ಬರ್ಬೋದು. ಸೊ ಈಗ ಏನಂತಂದರೆ, ಯಾರ್ಯಾರಲ್ಲಿ ಹೃದಯಾಘಾತ ಕಾಣುತ್ತೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಅದಕ್ಕೆ ಮೊದಲಿಗೆ ನಾನೇನು ಹೇಳಕ್ಕೆ ಬಳಸ್ತೀನಿ ಅಂತಂತಂದರೆ, ಇಂಥವರಲ್ಲೇ ಹೃದಯಾಘಾತ ಆಗುತ್ತೆ, ಇಂಥವರಲ್ಲೇ ಹೃದಯಾಘಾತ ಆಗಲ್ಲ ಅಂತ ನಾವು ಖಡಾಖಂಡಿತವಾಗಿ ಹೇಳ್ತಕ್ಕಂಥದ್ದು, ಹಂಡ್ರೆಡ್ ಪರ್ಸೆಂಟಾಗಿ ಹೇಳ್ತಕ್ಕಂಥದ್ದು ಸಾಧ್ಯವೇ ಇಲ್ಲ. ಆ ಥರದ ಯಾವುದೇ ಪರೀಕ್ಷೆಗಳಿಲ್ಲ. ಆದರೆ ಕೆಲವು ಪರೀಕ್ಷೆಗಳನ್ನ ಮಾಡಿ ಇಂಥವರಲ್ಲಿ ಹೈ ರಿಸ್ಕ್ ಇದೆ, ಇಂಥವರಲ್ಲಿ ಲೋ ರಿಸ್ಕ್ ಇದೆ, ಇಂಥವರಲ್ಲಿ ಆಗ್ತಕ್ಕಂತಹ ಚಾನ್ಸಸ್ ಹೆಚ್ಚಿಗೆ ಇದೆ, ಇಂಥವರಲ್ಲಿ ಆಗ್ತಕ್ಕಂತಹ ಚಾನ್ಸಸ್ ಕಮ್ಮಿ ಇದೆ ಅಂತ ನಾವು ಡೆಫಿನೆಟಾಗಿ ವಿಂಗಡಿಸ್ಬೋದು. ಸೊ ಯಾರಲ್ಲಿ ಇದು ಹೆಚ್ಚಿಗೆ ಕಾಣಿಸ್ಕೊಳ್ತದೆ ಅನ್ನೋದಕ್ಕೆ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ನಮ್ಮ ಸ್ಟಡಿಗಳಲ್ಲಿ ಗೊತ್ತಾಗಿದೆ. ಸೊ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ನ ನಾವು ಮಾಡಿಫೈಯಬಲ್ ಅಂತ ಕರಿತೀವಿ, ಕೆಲವನ್ನ ನಾನ್ ಮಾಡಿಫೈಯಬಲ್ ಅಂತ ಕರಿತೀವಿ. ರಿಸ್ಕ್ ಫ್ಯಾಕ್ಟರ್ಸಲ್ಲಿ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ನ ನಾವು ನಮ್ಮ ಕೈಯಲ್ಲಿರ್ತದೆ, ನಾವು ಅದನ್ನು ಹತೋಟಿ ಮಾಡಿಕೊಂಡು ಸರಿಪಡಿಸ್ಕೋಬಹುದು. ಇನ್ನು ಕೆಲವು ವ್ಯಕ್ತಿಗತವಾಗಿ ಬಂದಿರ್ತದೆ, ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರಬಹುದು, ಅಥವಾ ನಾವು ವಾಸಿಸ್ತಕ್ಕಂತಹ ಒಂದು ರೀಜನ್ನಿಂದ ಇರಬಹುದು. ಈ ಥರದ್ದೆಲ್ಲ ಎಫೆಕ್ಟ್ಸ್ ಇರುತ್ತೆ. So non modifiable risk factors ಅಂತಂತಂದರೆ ಮೊದಲನೇದು ವಯಸ್ಸು.
ವಯೋಸಹಜವಾಗಿ ಕೆಲವು ಪರಿಣಾಮಗಳು ನಮ್ಮ ಶರೀರದಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ನಾನು ಹೋದ ವಾರ ಕೂಡ ನಮಗೆ ತಮಗೆ ಮಾತಾಡಿದ್ದೆ, ಹುಟ್ಟಿದ ಎರಡನೇ ವರ್ಷದಿಂದನೇ ನಮ್ಮ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲು ಕಟ್ಕೊಳ್ತಾ ಹೋಗುತ್ತೆ. ಕೆಲವರಲ್ಲಿ ತುಂಬ ಸ್ಪೀಡಾಗಿ ಕಟ್ಕೊಳ್ಳುತ್ತೆ, ಕೆಲವರಲ್ಲಿ ಸ್ಲೋ ಆಗಿ ಕಟ್ಕೊಳ್ಳುತ್ತೆ ಅಂತೆಲ್ಲ ನಾನು ನಿಮಗೆ ಮಾತಾಡಿದ್ದೆ. ಅದೇ ರೀತಿ ವಯಸ್ಸಾಗ್ತಾ ಆಗ್ತಾ ಕೊಲೆಸ್ಟ್ರಾಲು ಕಟ್ಕೊಳ್ತಾ ಹೋಗುತ್ತೆ. ಮೊದಲಿಗೆ ಒಂದು ಪರ್ಸೆಂಟು, ಎರಡು ಪರ್ಸೆಂಟು, ಹತ್ತು ಪರ್ಸೆಂಟು ಈ ರೀತಿ ಜಾಸ್ತಿ ಆಗ್ತಾ ಬಂದು ವರ್ಷಾನುವರ್ಷ ಅದು ಬೆಳೀತಾ ಹೋಗುತ್ತೆ. ಯಾವಾಗ ಬ್ಲಾಕು ಒಂದು ಕ್ರಿಟಿಕಲ್ ಸ್ಟೇಜ್ಗಿಂತ ಹೆಚ್ಚಿಗೆ ಆಗ್ತದೆ, ಆಗ ಹೃದಯಕ್ಕೆ ರಕ್ತ ಸಂಚಲನೆ ತೊಂದರೆ ಕೊಟ್ಟು ಆಗ ಹೃದಯಾಘಾತ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿಗೆ ಇರ್ತದೆ. ಮೊದಲನೇದು ವಯಸ್ಸು, ಎರಡನೇದು ಫ್ಯಾಮಿಲಿ ಹಿಸ್ಟ್ರಿ ಅಂತ ಕರಿತೀವಿ. ವಂಶ ಪಾರಂಪರ್ಯವಾಗಿ ಹೃದಯಾಘಾತ ಕಾಣಿಸ್ಕೋಬೋದು. ಹೇಗೆ ಅಂದರೆ ಕೆಲವರು ವಂಶದಲ್ಲಿ ಕೊಲೆಸ್ಟ್ರಾಲು ರಕ್ತದಲ್ಲಿ ಹೆಚ್ಚಿಗೆ ಇರ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಹೆರಿಡಿಟ್ರಿ. ಸೊ ಅಂಥವರು ಬಹಳ ಬೇಗ ಅದನ್ನ ಪರೀಕ್ಷೆ ಮಾಡಿಕೊಂಡು ಅದನ್ನ ಹತೋಟಿಯಲ್ಲಿ ಇಟ್ಕೋಬೇಕಾಗಬಹುದು. ಈ ವಂಶ ಪಾರಂಪರ್ಯ ಅಂತಂತಂದರೆ ಯಾರಿಗೋ ನಮ್ಮ ಗ್ರ್ಯಾಂಡ್ ಫಾದರ್ಗೋ ಯಾರಿಗೋ ಅರವತ್ತನೇ ವಯಸ್ಸಲ್ಲೋ ಎಪ್ಪತ್ತನೇ ವಯಸ್ಸಲ್ಲೋ ಹೃದಯಾಘಾತ ಅಂತಂತ ಹೇಳಿದ್ರೆ ಅದು ವಂಶ ಪಾರಂಪರ್ಯದ ರಿಸ್ಕಿಗೆ ಬರೋದಿಲ್ಲ. ಯಾವುದು ರಿಸ್ಕಿಗೆ ಬರುತ್ತೆ ಅಂತಂತಂದರೆ ಮೊದಲನೇದು ಬಹಳ ಇಂಪಾರ್ಟೆಂಟ್ ಏನಂದರೆ ವಯಸ್ಸು. ವಯಸ್ಸು ಒಂದು ಲಿಮಿಟ್ಗಿಂತನೂ ಕಮ್ಮಿ ಇದ್ದವ್ರಿಗಷ್ಟೇನೇ ಅದು ವಂಶ ಪಾರಂಪರ್ಯ ಅಂತ ಕರೆಯೋದು. ಗಂಡು ನಿಮ್ಮ ಒಂದು ವಂಶದಲ್ಲಿ ಗಂಡು ಮಕ್ಕಳಲ್ಲಿ ನಲವತ್ತೈದು ವರ್ಷಕ್ಕಿಂತ ಕಮ್ಮಿ ಇರೋರಿಗೆ ಮತ್ತು ಹೆಣ್ಣು ಮಕ್ಕಳಲ್ಲಿ ಐವತ್ತೈದು ವರ್ಷಕ್ಕಿಂತ ಕಮ್ಮಿ ಯಾರಿಗಾದರೂ ಹೃದಯಾಘಾತ ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಾಗಿದ್ದರೆ ಅವರು ಅವರಿಂದ ರಿಸ್ಕ್ ಇರ್ತದೆ ಹೊರತು ಅದರ್ವೈಸ್ ರಿಸ್ಕ್ ಇರೋದಿಲ್ಲ. ಸೊ ಹಾಗಾಗಿ ಮನೆಯಲ್ಲಿ ಯಾರಿಗೆ ಸಮಸ್ಯೆ ಆಗಿದ್ರು ಕೂಡ ತುಂಬ ಎಲ್ಡರ್ಲಿ ವಯಸ್ಸಾದಮೇಲೆ ಅವ್ರಿಗೆ ತೊಂದರೆ ಆಗಿದ್ದರೆ ಅದು ಬರೋದಿಲ್ಲ. ಅವ್ರಿಗೆ ಕಮ್ಮಿ ವಯಸ್ಸಲ್ಲಿ ಸಮಸ್ಯೆ ಆಗಿದ್ರೆ ಅಷ್ಟೇ ಅದನ್ನ ನಾವು ಫ್ಯಾಮಿಲಿ ಹಿಸ್ಟ್ರಿ ಸಿಗ್ನಿಫಿಕೆಂಟ್ ಅಂತ ಕರಿತೀವಿ. ಮೂರನೇದು ಸೆಕ್ಸ್. ಗಂಡು ಮಕ್ಕಳಲ್ಲಿ ಓವರ್ ಆಲ್ ಎಪ್ಪತ್ತು ಪರ್ಸೆಂಟ್ ಹೃದಯಾಘಾತಗಳು ಕಾಣುತ್ತೆ, ಇನ್ನು ಉಳಿದಿದ್ದು ಬರೀ ಮೂವತ್ತು ಪರ್ಸೆಂಟು ಹೆಣ್ಣು ಮಕ್ಕಳಲ್ಲಿ ಕಾಣ್ತದೆ. ನಾಲ್ಕನೇದು ನಾವು ವಾಸಿಸಿರ್ತಕ್ಕಂತಹ ಅಥವಾ ನಾವು ಹುಟ್ಟಿರ್ತಕ್ಕಂತಹ ರೀಜನ್, ರೀಜನಲ್ ಫ್ಯಾಕ್ಟರ್ಸ್. ನಮ್ಮ ದೇಶ ಸೌತ್ ಈಸ್ಟ್ ಏಷ್ಯನ್ಸಲ್ಲಿ ನಾನು ಹೋದ ವಾರ ಕೂಡ ಹೇಳಿದ್ದೆ, ಬೇರೆ ಕಂಟ್ರೀಸ್ಗೆ ಕಂಪೇರ್ ಮಾಡಿದ್ರೆ ಹತ್ತು ವರ್ಷ ಒಂದು ಡೆಕೆಡ್ ಮುಂಚಿತವಾಗಿಯೇ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಆಗಬಹುದು ಅನ್ನೋ ಥರ ಇರ್ತದೆ. ಸೊ ರೀಜನಲ್ ಎಫೆಕ್ಟ್ಸ್ ಕೂಡ ಇರ್ತದೆ. ಈ ಥರ ಇವು ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಇನ್ನೂ ಕೆಲವು ಇದ್ದಾವೆ which are very rare. Next modifiable risk factors ಅಂತ ಮಾತಾಡೋಣ. ಸೊ ನಾನು ಇವತ್ತಿನ ದಿನ ಜನರಲ್ ಆಗಿ ರಿಸ್ಕ್ ಫ್ಯಾಕ್ಟರ್ಸ್ ಬಗ್ಗೆ ಮಾತಾಡ್ತೀನಿ. ನನ್ನ ನಂತರದ ವಿಡಿಯೋಗಳಲ್ಲಿ ಒಂದೊಂದನ್ನೇ ರಿಸ್ಕ್ ಫ್ಯಾಕ್ಟರ್ನ ನಾನು ತಗೊಂಡು ಅದನ್ನು ಡೀಟೇಲ್ ಆಗಿ ನಿಮಗೆ ಡಿಸ್ಕಸ್ ಮಾಡಿ ಅದನ್ನು ಯಾವ ರೀತಿ ಹತೋಟಿ ಮಾಡ್ಕೋಬೇಕು, ಹತೋಟಿ ಮಾಡಿಕೊಂಡ್ರೆ ನಮಗೆ ಯಾವ್ಯಾವ ರೀತಿ ಅನುಕೂಲಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಸೊ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ಬಹಳ ಮುಖ್ಯವಾದಂತಹ ರಿಸ್ಕ್ ಫ್ಯಾಕ್ಟರ್ಸ್ ಏನಂತಂತಂದರೆ ಡಯಾಬಿಟೀಸ್, ಸಕ್ಕರೆ ಕಾಯಿಲೆ. ಸಕ್ಕರೆ ಕಾಯಿಲೆ ಯಾರ್ಯಾರಲ್ಲಿ ಇರುತ್ತೆ ಅವರಲ್ಲಿ ಹೃದಯಾಘಾತ ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಆಗತಕ್ಕಂತಹ ಚಾನ್ಸಸ್ಸು ಹತ್ತು ಪಟ್ಟು ಹೆಚ್ಚಿಗೆ ಇರುತ್ತೆ.
ಸೊ ಹಾಗಾದ್ರಿಂದ ಸಕ್ಕರೆ ಕಾಯಿಲೆ ಇರ್ತಕ್ಕಂಥವರು ಒಂದು ಸಕ್ಕರೆ ಕಾಯಿಲೆ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಿಕೊಂಡು ಅದನ್ನು ಹತೋಟಿಲಿ ಇಟ್ಕೋಬೇಕು. ಎರಡನೇದು, ಅವ್ರಿಗೆ ಸಕ್ಕರೆ ಕಾಯಿಲೆ ಬಂದ ನಂತರದಲ್ಲಿ ರೆಗ್ಯುಲರ್ ಚೆಕಪ್ಸ್ನ ಮಾಡಿಕೊಂಡು ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಇದೆಯಾ ಇಲ್ವಾ ಅಂತ ಅದನ್ನು ಕಂಡಿಡ್ಕೋಬೇಕಾಗತ್ತೆ. ಆದ್ದರಿಂದ ಆಮೇಲೆ ನಮ್ಮ ದೇಶದಲ್ಲಿ ನಾವು our country is capital city for diabetes ಅಂತ ಕರಿತೀವಿ. Capital, this is the capital of diabetes ನಮ್ಮ ಕಂಟ್ರಿ. ಆದರೆ ನಮ್ಮ ದೇಶದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಸಕ್ಕರೆ ಕಾಯಿಲೆನವರು ಇದ್ದಾರೆ, ನೀವು ನೋಡ್ತಾ ಹೋಗಬೇಕು. ಸೊ ಯಾಕಿದೆ, ಏನಿದೆ ಅನ್ನೋದನ್ನು ನಾನು ನಂತರದ ವಿಡಿಯೋ ವಿಡಿಯೋಗಳಲ್ಲಿ ಡೆಫಿನೆಟ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ. ಎರಡನೇದು ಬಿ ಪಿ ಕಾಯಿಲೆ, ರಕ್ತದೊತ್ತಡದ ಕಾಯಿಲೆ. ರಕ್ತದ ಒತ್ತಡ ಎಲ್ರಿಗೂ ಇದ್ದೇ ಇರುತ್ತೆ. ಅದು ಒಂದು ಲಿಮಿಟ್ಗಿಂತ ಹೆಚ್ಚಿಗೆ ಇದೆ ಅಂದರೆ ಅದನ್ನು ನಾವು ರಕ್ತದೊತ್ತಡದ ಕಾಯಿಲೆ ಅಂತ ಕರಿತೀವಿ, ಹೈಪರ್ ಟೆನ್ಷನ್ ಅಂತ ಕರಿತೀವಿ. ಇದರಿಂದ ಹೃದಯದ ಮೇಲೆ ಒತ್ತಡ ಬೀರ್ತಾ ಹೋಗ್ತದೆ, ಹೃದಯದ ರಕ್ತನಾಳಗಳಲ್ಲಿ ಒತ್ತಡ ಬೀಳ್ತಾ ಹೋಗುತ್ತೆ. ಹಾಗಾಗಿ ನಾರ್ಮಲ್ ಕೊಲೆಸ್ಟ್ರಾಲ್ ಕೂಡ ಸರ್ಟನ್ ಪಾಯಿಂಟ್ಸಲ್ಲಿ ಬ್ಲಾಕ್ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ರಕ್ತದೊತ್ತಡದ ಕಾಯಿಲೆ. ಮೂರನೇದು ಕೊಲೆಸ್ಟ್ರಾಲ್ ಎಷ್ಟಿದೆ ಅನ್ನೋದು. ನಾರ್ಮಲ್ ಆಗಿ ನಮ್ಮ ನಾರ್ಮಲ್ ಲೈಫ್ ಸ್ಟೈಲ್ಗೆ ಕೊಲೆಸ್ಟ್ರಾಲ್ ಒಂದಿಷ್ಟು ಅಂಶ ಇರಬೇಕು. ಅದಕ್ಕಿಂತ ಹೆಚ್ಚಿಗೆ ಇದ್ದಾಗ ಏನಾಗುತ್ತೆ, ಎಕ್ಸೆಸ್ ಕೊಲೆಸ್ಟ್ರಾಲ್ ರಕ್ತನಾಳಗಳೆಲ್ಲ ಒಂದು ಕ್ರಿಟಿಕಲ್ ಪಾಯಿಂಟ್ಸಲ್ಲಿ ಕಟ್ಕೊಳ್ತಾ ಹೋಗುತ್ತೆ. ಅದು ಲಿಮಿಟ್ಗಿಂತ ಹೆಚ್ಚಿಗೆ ಕಟ್ಕೊಂಡಾಗ ಅದರಿಂದ ಅದು ಬ್ಲಾಕ್ ಆಗಿ ಹೃದಯಾಘಾತ ಆಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಮತ್ತು ನಾಲ್ಕನೇದು ಬಹಳ ಬಹಳ ಮುಖ್ಯವಾದಂಥ, ಏಕೆಂದರೆ ನಾನಿವತ್ತು ಯಂಗ್ಸ್ಟರ್ಸ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಯಂಗ್ಸ್ಟರ್ಸು ಇತ್ತೀಚಿನ ದಿನಗಳಲ್ಲಿ ಸ್ಮೋಕಿಂಗಿಗೆ ಅಥವಾ ಯಾವುದೇ ಒಂದು ರೀತಿಯಲ್ಲಿ ಟೊಬ್ಯಾಕೋಗೆ ಮಾರು ಹೋಗಿದ್ದಾರೆ. ಸೊ ತಂಬಾಕು ಸೇವನೆ ಅಥವಾ ತಂಬಾಕನ್ನು ಯಾವುದೇ ರೀತಿಯಲ್ಲಿ ಬಳಸ್ತಕ್ಕಂಥದ್ದು ಬಹಳಷ್ಟು ಡೇಂಜರ್. ಇರೋ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ಡೈರೆಕ್ಟ್ ಕಾಂಟ್ರಿಬ್ಯೂಷನ್ ಹೃದಯಾಘಾತಕ್ಕೆ ಯಾವುದಿದೆ ಅಂತಂತಂದರೆ ಅದು ಸ್ಮೋಕಿಂಗ್ ಅಥವಾ ಟೊಬ್ಯಾಕೊ ಕನ್ಸಂಪ್ಷನ್. ಸೊ ಹಾಗಾಗಿ ದಯವಿಟ್ಟು ಅದು ಅದರ ಕಡೆ ಒಂದು ಗಮನ ಹರಿಸ್ಬಿಡೋದನ್ನ ಕಂಟ್ರೋಲ್ ಮಾಡಬೇಕು. ಏನಾಗುತ್ತೆ ಈಗ ಟೊಬ್ಯಾಕೊ ಎಲ್ಲ ತೊಗೊಂಡ್ರೆ? ಟೊಬ್ಯಾಕೊ ತೊಗೊಂಡ್ರೆ ನಮ್ಮ ಶರೀರದ ಪ್ರತಿಯೊಂದು ಅಂಗದ ಮೇಲೂ ಕೂಡ ಎಫೆಕ್ಟ್ಸ್ ಆಗ್ತಾ ಬರುತ್ತೆ. ಒಂದು ಇಮಿಡಿಯೇಟ್ ಎಫೆಕ್ಟ್ಸ್ ಇರುತ್ತೆ, ಅದಾದಮೇಲೆ ಲೇಟ್ ಎಫೆಕ್ಟ್ಸ್ ಅಥವಾ ಆಫ್ಟರ್ ಎಫೆಕ್ಟ್ಸ್ ಕೂಡ ಇರುತ್ತೆ. ಸೊ ಇದೆಲ್ಲದು ಸೇರ್ಬಿಟ್ಟು ಏನಾಗುತ್ತೆ, ಇವನ್ ನಾರ್ಮಲ್ ಕೊಲೆಸ್ಟ್ರಾಲು ಹೃದಯ ರಕ್ತನಾಳಗಳಲ್ಲಿ ಕಟ್ಕೊಂಡಾಗ ಅಲ್ಲಿ ಗಾಯ ಆಗ್ತಕ್ಕಂತಹ ಚಾನ್ಸಸ್ ಜಾಸ್ತಿ. ಸ್ವಲ್ಪ ಕೊಲೆಸ್ಟ್ರಾಲ್ ಕುಟ್ಕೊಂಡ್ರೂ ಕೂಡ ಅದು ಒಡ್ಕೊಂಡು ಬ್ಲಾಕ್ ಆಗಿ ರಕ್ತ ಸಂಚಲನೆಗೆ ಅಡ್ಡಿ ಉಂಟು ಮಾಡಿ ಹೃದಯಾಘಾತ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ smoking is injurious to health, it's can be extremely dangerous. Tobacco chewing ಕೂಡ ಹಾಗೆ, ಅದರಲ್ಲಿರ್ತಕ್ಕಂತಹ ಕೆಮಿಕಲ್ಸ್ ಏನಿದೆ ಅದೆಲ್ಲದು ರಿಲೀಸ್ ಆಗಿ ರಕ್ತದಲ್ಲಿ ಸಂಚಲನೆ ಆಗಿ ಅದು ರಕ್ತದ ಮೇಲೆ ಮೇಲೆ ರಕ್ತನಾಳಗಳ ಮೇಲೆ ಒತ್ತಡವನ್ನು ಉಂಟು ಮಾಡ್ತದೆ. ಹಾಗಾಗಿ ಅದನ್ನು ತ್ಯಜಿಸೋದು ಬಹಳ ಮುಖ್ಯ. ಆಮೇಲೆ ಆಲ್ಕೋಹಾಲ್, ಒಂದು ಲಿಮಿಟ್ಗಿಂತ ಆಲ್ಕೋಹಾಲ್ನ ಹೆಚ್ಚಿಗೆ ತೊಗೊಂಡ್ರೆ ಅದು ಹೃದಯದ ರಕ್ತನಾಳಗಳಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ನ ಕಟ್ಕೊಳ್ಳೋ ಹಾಗೆ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತದೆ. ಹೃದಯದ ರಕ್ತನಾಳಗಳಲ್ಲಿ ಕಟ್ಕೊಳ್ತಾ ಹೋಗಿ ಒಂದು ಸ್ಪೀಡ್ ಮಾಡ್ತದೆ, ಕಟ್ಕೊಳ್ತಕ್ಕಂಥದ್ದನ್ನು ಸ್ಪೀಡ್ ಮಾಡಿ ಹೃದಯಾಘಾತ ಆಗ್ತಕ್ಕಂತಹ ಚಾನ್ಸಸ್ ಅಥವಾ ರಿಸ್ಕ್ನ ಹೆಚ್ಚಿಗೆ ಮಾಡುತ್ತೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಅಂತಂತಂದರೆ ಮೊದಲನೇದು ಫಿಸಿಕಲ್ ಇನ್ಯಾಕ್ಟಿವಿಟಿ. ಯಾಕೆ ಅಂತಂತಂದರೆ ಅರ್ಬನೈಸೇಷನ್, ನಗರೀಕರಣ, ಪಾಶ್ಚಾತ್ಯೀಕರಣದಿಂದ ಏನಾಗ್ತಾ ಇದೆ ಅಂತಂತಂದರೆ ಇತ್ತೀಚೆಗೆ ನಾವು ಕೆಲಸ ಮಾಡೋದೇ ಕಮ್ಮಿ ಆಗಿಬಿಟ್ಟಿದೆ. ಕುಂತು ಮಾಡೋ ಕೆಲಸಗಳು, ಮೈಂಡ್ ಮೆಂಟಲ್ ಕೆಲಸಗಳು ಬಹಳಷ್ಟು ಜಾಸ್ತಿ ಆಗಿರೋದ್ರಿಂದ ಫಿಸಿಕಲ್ ಅಥವಾ ವ್ಯಾಯಾಮ ಅಥವಾ ಶರೀರಕ್ಕೆ ಆಗ್ತಕ್ಕಂತಹ ಒಂದು ವ್ಯಾಯಾಮ ಕಮ್ಮಿ ಆಗಿಬಿಟ್ಟಿದೆ. ಶಾರೀರಿಕವಾಗಿ ಯಾರೂ ಮೈ ದಂಡಿಸ್ತಾ ಇಲ್ಲ. ಸೊ ಇದರಿಂದ ಏನಾಗುತ್ತೆ, ಒಂದು ನೆಗೆಟಿವ್ ಫ್ಯಾಕ್ಟರ್ಸ್ ಕೆಲವು ಶರೀರದಲ್ಲಿರ್ತದೆ. ಪ್ಲಸ್ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗ್ತದೆ. ಕೊಲೆಸ್ಟ್ರಾಲ್, ನಾರ್ಮಲ್ ಕೊಲೆಸ್ಟ್ರಾಲ್ ಕೂಡ ಕೆಲವು ರಕ್ತನಾಳಗಳಲ್ಲಿ ಕಟ್ಕೊಳ್ತಾ ಹೋಗ್ತದೆ. ಸೊ ಆದ್ದರಿಂದ physical inactivity is an important risk factor for recent ಏನೋ urbanisation and all that. So ನಾಲ್ಕನೇದು, I mean ಬೇರೆ ಬೇರೆ ಹೇಳ್ತಾ ಇದ್ದೇನೆ, ಒಬೆಸಿಟಿ, ಬೊಜ್ಜು. ಅಗೇನ್ ಫಿಸಿಕಲ್ ಇನ್ಯಾಕ್ಟಿವಿಟಿ ಅಥವಾ ಆಹಾರ ಮತ್ತು ಈ ಥರದ್ದೆಲ್ಲದರಿಂದ ಏನಾಗ್ತಾ ಇದೆ, ಕ್ಯಾಲೋರೀಸ್ ಕೌಂಟ್ ನಾವು ಇಡ್ತಾ ಇಲ್ಲ. ಏನಿದು ಕ್ಯಾಲೋರೀಸ್? ಕ್ಯಾಲೋರೀಸ್ ಅಂದರೆ ನಮ್ಮ ಆಹಾರದಲ್ಲಿ ಇರ್ತಕ್ಕಂತಹ ಎನರ್ಜಿ. ಆ ಎನರ್ಜಿ ಹೆಚ್ಚಿಗೆ ಆದಾಗ ಏನಾಗುತ್ತೆ, ಅದು ನಮ್ಮ ಶರೀರದಲ್ಲಿ ಬೊಜ್ಜಾಗಿ ಕೂತ್ಕೊಳ್ಳುತ್ತೆ, ಫ್ಯಾಟ್ ಆಗಿ ಕೂತ್ಕೊಳ್ಳುತ್ತೆ. ಆ ಫ್ಯಾಟನ್ನೇ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗಿ ಅದನ್ನು ರಕ್ತನಾಳಗಳಲ್ಲಿ ಬ್ಲಾಕ್ ಮಾಡ್ತಕ್ಕಂಥದ್ದು. ಹಾಗಾಗಿ ಬೊಜ್ಜು can be extremely dangerous. ಈ ಬೊಜ್ಜಿನ ಬಗ್ಗೆ ತುಂಬ ಮಾತಾಡೋದಿದೆ, ನಾನು ನಂತರದ ಕೆಲವು ವಿಡಿಯೋಸಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಮಾತಾಡ್ತೀನಿ. ಮತ್ತು ನೆಕ್ಸ್ಟ್ ರಿಸ್ಕ್ ಫ್ಯಾಕ್ಟರ್ಸ್ ಏನಂತಂತಂದರೆ ಆಹಾರ ಪದ್ಧತಿ. ನಾವು ಆಹಾರದ ಕಡೆ ಮುಂಚೆ ನಮ್ಮ ಏನು ಹಿಂದಿನ ಜನ್ರೇಷನ್ಸ್ ಎಲ್ಲ ಇತ್ತು, ಆಹಾರಕ್ಕೆ ಬಹಳ ಮಹತ್ವ ಕೊಡೋರು, ಬಹಳ ಕ್ವಾಲಿಟಿ ಫುಡ್ ತೊಗೊಳ್ಳೋರು, ಮತ್ತು ಅದು ಈ ಥರದ್ದೇ ತೊಗೋಬೇಕು, ಹೀಗೆ ತೊಗೋಬೇಕು ಅನ್ನೋದೆಲ್ಲ ತುಂಬ ಅದರ ಕಡೆ ಗಮನ ಇಟ್ಟು ಅದಕ್ಕೆ ತುಂಬ ಸಮಯ ಕೊಟ್ಟು ಮಾಡ್ತಾಯಿದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಸಮಯ ಇಲ್ಲ, ಸಮಯದ ಅಭಾವ. ಅದರಿಂದ ಫಾಸ್ಟ್ ಫುಡ್ಗೆ ಮತ್ತು ಜಂಕ್ ಫುಡ್ಗೆ ಮತ್ತು ಇಮ್ಮಿಡಿಯೇಟ್ಲಿ ನಮಗೆ ಸಿಗ್ತಕ್ಕಂತಹ ಈಸಿಯಾಗಿ ಸಿಗ್ತಕ್ಕಂಥ ಆಹಾರಗಳಿಗೆ ನಾವು ಮಾರು ಹೋಗ್ತಾ ಇದ್ದೀವಿ. ಯಾವುದು ಸುಲಭವಾಗಿ ಈಸಿಯಾಗಿ ಸಿಗುತ್ತೋ that is dangerous. So fast food, ಆಮೇಲೆ westernised food, high calorie food, ಇದೆಲ್ಲದನ್ನು ಕೂಡ ವೆರಿ ವೆರಿ ಡೇಂಜರಸ್. ಅದು ನಮ್ಮ ನಾರ್ಮಲ್ ಕೊಲೆಸ್ಟ್ರಾಲ್ನ ಅಬ್ನಾರ್ಮಲ್ ಆಗಿ ಕನ್ವರ್ಟ್ ಮಾಡಿಬಿಟ್ಟು ರಕ್ತನಾಳಗಳಲ್ಲಿ ಕಟ್ಕೊಳ್ತಕ್ಕಂತಹ ಒಂದು ಇದನ್ನು ಹೆಚ್ಚಿಗೆ ಮಾಡುತ್ತೆ. ಸೊ ಆದ್ದರಿಂದ ಇದು ಎಲ್ಲಾದರೂ ಕೂಡ ಕೂಡ ನಾವು ಗಮನ ಹರಿಸ್ಬೇಕಾಗತ್ತೆ. ಇದರ ಜೊತೆಗೆ ಬೇರೆ ಬೇರೆ ಹೊಸ ರೀತಿಯಾದಂತಹ ರಿಸ್ಕ್ ಫ್ಯಾಕ್ಟರ್ಸ್ ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇದೆ. ಸೊ that is modern ಏರಾದಲ್ಲಿ ಕಾಣ್ತಕ್ಕಂತಹ risk factors. ಮೊದಲನೇದೇನು ಅಂತಂತಂದರೆ ಸ್ಟ್ರೆಸ್ಫುಲ್ ಲೈಫ್ ಸ್ಟೈಲ್. ನಮ್ಮ ಮನಸ್ಸಿನ ಮೇಲೆ ಯಾವುದೇ ರೀತಿಯಾದಂತಹ ಒತ್ತಡಗಳು ಬೀಳ್ತಾ ಇದ್ದರೆ ನಮ್ಮ ದೇಹದಲ್ಲಿ ಕೆಲವು ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ಅದರಿಂದ ನಮ್ಮ ಸಿಂಪಥೆಟಿಕ್ ಡ್ರೈವ್ ಜಾಸ್ತಿ ಆಗುತ್ತೆ. ಇದೆಲ್ಲ ಆದಾಗ ಏನಾಗುತ್ತೆ, ಅದು ಕೊಲೆಸ್ಟ್ರಾಲ್ ಕಟ್ಕೊಳ್ತಕ್ಕಂತಹ ಚಾನ್ಸಸ್ನ ಜಾಸ್ತಿ ಮಾಡುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಯಾಕೆ ನಾನು ಇತ್ತೀಚಿನ ದಿನಗಳು ಅಂತ ಹೇಳಿ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂತಂದರೆ, ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಕೆಲವು ಏನಿದೆ ಅವೆಲ್ಲ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಒಂದು ಜೀವನ ಶೈಲಿಯ ವ್ಯತ್ಯಾಸಗಳಿಂದ. ಆ ಜೀವನ ಶೈಲಿ ವ್ಯತ್ಯಾಸ ಆಗಿರೋದೇನೆ ಅರ್ಬನೈಸೇಷನಿಂದ, ವೆಸ್ಟರ್ನೈಸೇಷನಿಂದ. ಸೊ ಇದರಿಂದ ಏನಾಗ್ತಾ ಇದೆ, ಇವೆಲ್ಲ ಹೊಸ ಹೊಸ ರಿಸ್ಕ್ ಫ್ಯಾಕ್ಟರ್ಸು ಬರ್ತಾ ಹೋಗ್ತಾ ಇದೆ. ಸೊ ಮೊದಲನೇ ನಾನು ಆಲ್ರೆಡಿ ಹೇಳಿದೆ ಹೊಸ ರಿಸ್ಕ್ ಫ್ಯಾಕ್ಟರ್ಸ್ ಅಂತಂತ, ಇದರ ಬಗ್ಗೆ ಮಾತಾಡಿದೆ. ಎರಡನೇದು ಪ್ಯಾಸಿವ್ ಸ್ಮೋಕಿಂಗ್. ಪ್ಯಾಸಿವ್ ಸ್ಮೋಕಿಂಗ್ ಅಂತಂತಂದರೆ ಒಂದು ಆ್ಯಕ್ಟಿವ್ ಸ್ಮೋಕಿಂಗ್ ಬಗ್ಗೆ ನಾನು ಆಲ್ರೆಡಿ ಮಾತಾಡಿದೆ. ಈಗ ಒಬ್ಬರು ಸ್ಮೋಕ್ ಮಾಡಿ ಬಿಟ್ಟಂತಹ ಹೊಗೆಯನ್ನು ರೆಗ್ಯುಲರ್ ಆಗಿ ಪಕ್ಕದಲ್ಲಿರೋರು ಸೇವಿಸ್ತಾ ಇದ್ದರೆ ಅದರಿಂದನೂ ಕೂಡ ಸ್ಮೋಕಿಂಗ್ ಎಷ್ಟು ತೊಂದರೆ ಮಾಡ್ತದೋ ಅಷ್ಟೇ ತೊಂದರೆ ಅದು ಕೂಡ ಮಾಡ್ತದೆ. ಸೊ ಆ ತೊಂದರೆಯಿಂದನೂ ಕೂಡ ಹೃದಯಾಘಾತ ಆಗ್ತಕ್ಕಂತಹ ರಿಸ್ಕ್ ಇರ್ತದೆ. So very very important passive smoking. ನಂತರ ಇನ್ನೂ ಒಂದು ಹೊಸ ನಾವೆಲ್ ರಿಸ್ಕ್ ಫ್ಯಾಕ್ಟರ್ ಏನು ಅಂತಂತಂದರೆ ಏರ್ ಪೊಲ್ಯೂಷನ್. ಏರ್ ಪೊಲ್ಯೂಷನ್ ಅಂತಂತಂದರೆ ನಮ್ಮ ಒಂದು ಸಹಜವಾದ ವಾತಾವರಣ ನಾವೇನು ಜೀವನ ಮಾಡ್ತಾ ಇದ್ದೀವಿ, ಗಾಳಿ ಏನು ತೇಲ್ತಾ ಇರ್ತದೆ, ಆ ಗಾಳಿಯಲ್ಲಿ ಸಣ್ಣ ಸಣ್ಣ ಕಣಗಳು ತೇಲ್ತಾ ಇರುತ್ತೆ. ಈ two point five to five microns ಇರ್ತಕ್ಕಂತಹ ಸಣ್ಣ ಕಣಗಳೇನಿರ್ತದೆ ನಮ್ಮ ಲಂಗ್ಸ್ ಫಿಲ್ಟರ್ನಲ್ಲಿ ಫಿಲ್ಟರ್ ಆಗೋದಿಲ್ಲ, ಅದನ್ನು ದಾಟಿ ರಕ್ತ ಸೇರ್ಕೊಳ್ಳುತ್ತೆ. ಯಾವಾಗ ಅದು ರಕ್ತ ಸೇರ್ಕೊಳ್ಳುತ್ತೆ, ರಕ್ತದ ಜೊತೆ ಪರಿಚಲನೆ ಆಗ್ತಾ ಇರ್ತದೆ, ಸಂಚರಿಸ್ತದೆ. ಅದು ಎಲ್ಲೆಲ್ಲಿ ಕೊಲೆಸ್ಟ್ರಾಲ್ ಕಟ್ಕೊಳ್ಳುತ್ತೆ ಅಲ್ಲಿ ಹೋಗಿ ಕೂತ್ಕೊಂಡು ಆ ಗಾಯನ ಮಾಡ್ತದೆ, ಗಾಯನ ದೊಡ್ಡದು ಮಾಡುತ್ತೆ. ಆ ಗಾಯ ದೊಡ್ಡದಾದಾಗ ಅದು ಒಡ್ಕೊಂಡು ರಕ್ತ ಸಂಚಾರದಲ್ಲಿ ತೊಡಕು ಮಾಡಿಬಿಟ್ಟು ಅದರಿಂದ ಹೃದಯಾಘಾತ ಆಗ್ತಕ್ಕಂತಹ ರಿಸ್ಕು ಜಾಸ್ತಿ ಆಗ್ತದೆ. ಸೊ ಇವೆಲ್ಲ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಇರ್ತದೆ. ಇದೆಲ್ಲದರ ಜೊತೆಗೆ ಒತ್ತಡದ ಬಗ್ಗೆ ನಾನು ಮಾತಾಡಿದೆ. ಯಾಕೆ ಒತ್ತಡ ಇಷ್ಟು ಇತ್ತೀಚಿನ ದಿನಗಳಲ್ಲಿ ಯಾಕೆ ಇಷ್ಟು ಒತ್ತಡ ಆಗ್ತಾ ಇದೆ ಅಂತಂತಂದರೆ, ತುಂಬ ಕಮ್ಮಿ ಸಮಯದಲ್ಲಿ ಜಾಸ್ತಿ ಅಚೀವ್ ಮಾಡಬೇಕು, ತುಂಬ ಕಮ್ಮಿ ವಯಸ್ಸಲ್ಲಿ ನಾನು ತುಂಬ ಹೆಚ್ಚಿಗೆ ಅಚೀವ್ ಮಾಡಬೇಕು ಅನ್ನೋ ಒಂದು ಕಾಂಪಿಟೇಟಿವ್ನೆಸ್ಸಿಂದ ಏನಾಗ್ತಾ ಇದೆ, ನಮ್ಮ ಒಂದು ಸ್ವಂತ ಆರೋಗ್ಯ, ನಮ್ಮ ಒಂದು ಸ್ವಂತ ಜೀವನದ ಬಗ್ಗೆ ನಮಗೆ ಕಾನ್ಸಂಟ್ರೇಷನ್ ಕಮ್ಮಿ ಆಗಿಬಿಟ್ಟಿದೆ. ಅದರಿಂದ ಏನಾಗಿ ನಮ್ಮ ಶರೀರದಲ್ಲಿ ಒತ್ತಡಗಳು ಹೆಚ್ಚಿಗೆ ಆಗಿ ಹೃದಯಾಘಾತ ಆಗ್ತಕ್ಕಂಥದ್ದು ಮತ್ತು ಬೇರೆ ಬೇರೆ ಪರಿಣಾಮಗಳಾಗ್ತಕ್ಕಂತಹ ಸಾಧ್ಯತೆಗಳು ತುಂಬ ಹೆಚ್ಚಿಗೆ ಆಗ್ತಾ ಇದೆ. ಮತ್ತು ಆಹಾರ ಪದ್ಧತಿ ಬಗ್ಗೆ ನಾನು ಮಾತಾಡಿದೆ, ಫಾಸ್ಟ್ ಫುಡ್ ಬಗ್ಗೆ ಮಾತಾಡಿದೆ, ಇದೆಲ್ಲ ಮಾತಾಡಿದೆ. ಇದರ ಜೊತೆಗೆ ಅಧಿಕವಾದಂತಹ ಫ್ಯಾಟ್ ಅಥವಾ ಕೊಬ್ಬಿನಂಶವನ್ನು ಬಳಸ್ತಕ್ಕಂಥದ್ದು, ಎರಡನೇದು ಉಪ್ಪಿನಂಶಗಳನ್ನ ಜಾಸ್ತಿ ಬಳಸ್ತಕ್ಕಂಥದ್ದು. ಉಪ್ಪಿನಂಶ ಅಂತಂತಂದರೆ ನಾವು ಹಾಕ್ತಕ್ಕಂತಹ ಬರೀ ಉಪ್ಪು ಅಲ್ಲ, ಅಥವಾ ಆಹಾರಕ್ಕೆ ಬಳಸ್ತಕ್ಕಂಥ ಉಪ್ಪಲ್ಲ. ಎಷ್ಟೋ ಸಲ ಉಪ್ಪನ್ನು ಸ್ಟೋರೇಜ್ಗಾಗಿ ಬಳಸ್ತಾರೆ. ಸೊ ಕೆಲವು ಪ್ಯಾಕ್ಡ್ ಐಟಮ್ಸ್ನ ನಾವು ಮೋಸ್ಟ್ ಆಫ್ the times ಇತ್ತೀಚೆಗೆ ಏನಾಗಿದೆ, ಎಲ್ಲ ಪ್ಯಾಕ್ಡ್ ಐಟಮ್ಸ್ ತೊಗೊಂಬಿಟ್ಟು ಇಮಿಡಿಯೇಟಾಗಿ ಮಾಡ್ತೀವಲ್ಲ, ಅದರಲ್ಲೂ ಕೂಡ ಎಲ್ಲ ಪ್ರಿಸರ್ವೇಟಿವ್ಸಲ್ಲಿ ಸೋಡಿಯಂ ಇರುತ್ತೆ. ಈ ಸೋಡಿಯಂ ಏನು ಮಾಡ್ತದೆ ಅಂದರೆ ಶರೀರದಲ್ಲಿ ಸೇರಿಕೊಂಡು ನೀರನ್ನು ಕೂಡ ಸೋಡಿಯಮ್ಮು ಹಿಡಿದಿಟ್ಕೊಳ್ಳುತ್ತೆ. ಅದರಿಂದ ಒತ್ತಡ ಹೆಚ್ಚಿಗೆ ಆಗ್ತದೆ ಮತ್ತು ಹೃದಯದ ಮೇಲೆ ನೆಗೆಟಿವ್ ಎಫೆಕ್ಟ್ಸ್ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಆಹಾರ ಅದು ಬಹಳ ಮುಖ್ಯ. ಮತ್ತು ಕಾರ್ಬೋಹೈಡ್ರೇಟ್ಸ್ ತುಂಬ ಹೆಚ್ಚಿಗೆ ಬಳಸ್ತೀವಿ. ಸಹಜವಾಗಿ ನಾವು ಆಹಾರದ ಬಗ್ಗೆ ನಾನು ಡೀಟೇಲಾಗಿ ಮಾತಾಡ್ತೀನಿ ಮುಂದೆ. ಸಹಜವಾಗಿ ನಾನು ಜನರಲಾಗಿ ಹೇಳಬೇಕಂದ್ರೆ ಆಹಾರದಲ್ಲಿ ಇಷ್ಟು ಪ್ರಮಾಣದಲ್ಲಿ ಕೊಲೆಸ್ಟ್ರಾಲ್ I mean carbohydrates ಇರಬೇಕು, ಇಷ್ಟು ಪ್ರೋಟೀನ್ಸ್ ಇರಬೇಕು, ಇಷ್ಟು ಫ್ಯಾಟ್ ಅಂಶ ಇರಬೇಕು ಅಂತ ಎಲ್ಲ ನಮ್ಮ ಕ್ಯಾಲೋರೀಸ್ ಕ್ಯಾಲ್ಕುಲೇಟ್ ಮಾಡಿ ಇಷ್ಟು ಪರ್ಸೆಂಟೇಜ್ ಅಂತ ಇರುತ್ತೆ. ನಮ್ಮ ದೇಶದಲ್ಲಿ ನಿಯರ್ಲಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಾವೇನು ಆಹಾರ ಬಳಸ್ತೀವಿ ಅದು ಬರೀ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. ಈ ಕಾರ್ಬೋಹೈಡ್ರೇಟ್ಸೇ ಒಂದು ಲಿಮಿಟ್ಗಿಂತ ಎಕ್ಸೆಸ್ ಇದ್ದಾಗ ನಮ್ಮ ಲಿವರ್ನಲ್ಲಿ ಫ್ಯಾಟ್ ಆಗಿ ಕನ್ವರ್ಟ್ ಆಗಿ, ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗಿ ರಕ್ತ ಸ ರಕ್ತನಾಳಗಳಲ್ಲಿ ಕಟ್ಕೊಳ್ತಾ ಹೋಗುತ್ತೆ. ಸೊ ಹಾಗಾಗಿ ಆಹಾರದಲ್ಲಿ ಕಾರ್ಬೋಹೈಡ್ರೇಟ್ಸ್ನ ಕಮ್ಮಿ ಮಾಡೋದು ಅಥವಾ ಕ್ಯಾಲ್ಕುಲೇಟ್ ಮಾಡಿ ಬಳಸ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಮತ್ತು ಫೈಬರ್, ನಾರಿನ ಅಂಶಗಳನ್ನ ನಾವು ಇತ್ತೀಚೆಗೆ ಬಳಸೋದೇ ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಯಾಕೆಂದರೆ ಸುಲಭವಾಗಿ ಡೈಜೆಷನ್ ಆಗ್ತಕ್ಕಂಥದ್ದು, ಸುಲಭವಾಗಿ ನಾವು ಆಹಾರ ತಗೊಳ್ತಕ್ಕಂಥದ್ದು, ಮತ್ತು ಟೇಸ್ಟಿ ಫುಡ್ಗೆ ನಾವು ಮಾರು ಹೋಗಿರೋದ್ರಿಂದ ನ್ಯಾಚುರಲ್ ಫುಡ್ಸ್ ಕಮ್ಮಿ ಆಗ್ಬಿಟ್ಟಿದೆ. We hardly take consume dry fruits, fresh fruits ಮತ್ತು ಡೈರಿ ಪ್ರಾಡಕ್ಟ್ಸ್, ಇದೆಲ್ಲದೂ ನಾವು ಕಮ್ಮಿ ಮಾಡಿಬಿಟ್ಟು ಬರೀ ಈಗ ಪಾಶ್ಚಾತ್ಯ ಒಂದು ಆಹಾರಕ್ಕೆ ನಾವು ಮಾರು ಹೋಗಿರೋದ್ರಿಂದ ಸಮಸ್ಯೆ ಹೆಚ್ಚಿಗೆ ಆಗ್ತಾಯಿದೆ. ಮತ್ತು non vegetarian food, see non vegetarian ಫುಡ್ಡಲ್ಲಿ white meat ಮತ್ತು ರೆಡ್ ಮೀಟ್ ಅಂತ ನಾವು ಡಿವೈಡ್ ಮಾಡ್ತೀವಿ. ಯಾರ್ಯಾರು ರೆಡ್ ಮೀಟ್ನ ಹೆಚ್ಚಿಗೆ ಕನ್ಸ್ಯೂಮ್ ಮಾಡ್ತಾರೋ, ಹೆಚ್ಚಿಗೆ ಅಂದರೆ almost on a daily basis ಅಥವಾ ವೀಕ್ಲಿ ಎರಡು ಸಲ ಮೂರು ಸಲ ಲಿಮಿಟ್ಗಿಂತನೂ ಹೆಚ್ಚಿಗೆ ಯಾರ್ಯಾರು ಬಳಸ್ತಾರೋ ಅವರಿಗೆ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿ ಹೃದಯಾಘಾತ ಆಗ್ತಕ್ಕಂಥ ರಿಸ್ಕ್ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ರೆಡ್ ಮೀಟ್ನಲ್ಲಿ ರೆಡಿಮೇಡ್ ಕೊಲೆಸ್ಟ್ರಾಲ್ ಇರುತ್ತೆ, ವೈಟ್ ಮೀಟಲ್ಲಿ ಸಮ್ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಅದು ನಮ್ಮ ಲಿವರಲ್ಲಿ ಎಷ್ಟು ಬೇಕೋ ಅಷ್ಟು ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಆಗ್ತದೆ, ಎಕ್ಸೆಸ್ ಆಗಿ ಕನ್ವರ್ಟ್ ಆಗಲ್ಲ. But when it is readymade in the red meat, ಡೈರೆಕ್ಟಾಗಿ ನಾವು ಕನ್ಸ್ಯೂಮ್ ಮಾಡೋದು ಸೇರ್ಕೊಂಡ್ಬಿಡ್ತವೆ. ಸೊ ಅದರಿಂದ ಅದ್ರ ಕಡೆ ಎಲ್ಲ ಸ್ವಲ್ಪ ಗಮನ ಹರಿಸ್ಕೊಳ್ಳಿ. ಮತ್ತು ಒಳ್ಳೆಯ ಫ್ಯಾಟು, ಕೆಟ್ಟ ಫ್ಯಾಟು ಅಂತೆಲ್ಲ ಸ್ವಲ್ಪ ಡಿವಿಷನ್ಸ್ ಇರುತ್ತೆ. ಬಟ್ ನಮ್ಮ ಆಹಾರ ಯಾವುದು ರುಚಿಯಾಗಿ ಯಾವುದು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅದರಲ್ಲೆಲ್ಲ ಸ್ವಲ್ಪ ಕೆಟ್ಟ ಅಂಶಗಳು ಹೆಚ್ಚಿಗೆ ಇರುತ್ತೆ. ಸೊ ಇದೆಲ್ಲದೂ ಕೂಡ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್. ಇನ್ನೂ ಕೆಲವು ರೇರ್ ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಜೆನೆಟಿಕ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಾಯಿಲೆಗಳಿಂದನೂ ಆಗ್ತಕ್ಕಂಥದ್ದು, ಮತ್ತು ಕೆಲವೊಮ್ಮೆ ರಕ್ತ ಗಟ್ಟಿ ಆಗ್ತಕ್ಕಂಥದ್ದು. ಕೆಲವರಲ್ಲಿ ಈಗ ನಾವು ಈಗ ರಕ್ತ ಒಂದು ಏನು ಗಾಯ ಆಯ್ತಂದರೆ ಇಷ್ಟು ನಿಮಿಷದಲ್ಲಿ ಕಟ್ಕೋಬೇಕಂತ ಇರುತ್ತೆ, ಕೆಲವ್ರಿಗೆ ಅದು ಸ್ವಲ್ಪ ಲೇಟ್ ಆಗ್ತದೆ, ಕೆಲವ್ರಿಗೆ ಮುಂಚೆನೇ ಕಟ್ಕೊಳ್ಳುತ್ತೆ. ಸೊ ಗಟ್ಟಿ ಯಾರಿಗಿರ್ತದೆ ಅವರು ಅದನ್ನು ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ, ಅದನ್ನು ಪರೀಕ್ಷೆಗಳನ್ನೇ ಮಾಡಿ ನಾವು ನೋಡಬೇಕಾಗುತ್ತೆ. ಸೊ ಅವ್ರಿಗೂ ಕೂಡ ಕೆಲವು ಮಾತ್ರೆಗಳನ್ನೆಲ್ಲ ಕೊಟ್ಟು ನಾವು ಕಂಟ್ರೋಲ್ ಮಾಡೋದಿರುತ್ತೆ. ಅದನ್ನು ಕೂಡ one of the rare risk factors of heart attack. So ಇದೆಲ್ಲದೂ ಕೂಡ ರಿಸ್ಕ್ ಫ್ಯಾಕ್ಟರ್ಸ್ ಇರ್ತದೆ. ಇದೆಲ್ಲದನ್ನು ನಾನು ಯಾಕೆ ಹೇಳಿದೆ ಅಂತಂತಂದರೆ ಈ ಈ ಈ ಏನು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಇವರು ಹೃದಯಾಘಾತಕ್ಕೆ ಅಥವಾ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಹೆಚ್ಚು ತುತ್ತಾಗ್ತಾರೆ. ಅಂದರೆ ನೂರು ಜನನ ತೊಗೊಂಡ್ರೆ ಈ ರಿಸ್ಕ್ ಫ್ಯಾಕ್ಟರ್ಸಲ್ಲಿ ಬರ್ತಕ್ಕಂಥವ್ರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಇರ್ತಾರೆ. ಈ ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂತಂತಂದರೆ ಹೃದಯಾಘಾತನೇ ಆಗೋದಿಲ್ಲ ಅಂತಲ್ಲ, ಅಥವಾ ಈ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಅಂದ್ಕೂಡಲೇ ಹೃದಯಾಘಾತ ಆಗೇ ಆಗ್ತಕ್ಕಂಥದ್ದೇ ಅಂತಲೂ ಇಲ್ಲ. ನಾನು ಆಲ್ರೆಡಿ ಹೇಳಿದ ಹಾಗೆ ಈ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದರೆ ಓವರ್ ಆಲ್ ರಿಸ್ಕ್ ಜಾಸ್ತಿ ಇರ್ತದೆ, ರಿಸ್ಕ್ ಫ್ಯಾಕ್ಟರ್ಸ್ ಇಲ್ಲ ಅಂತಂತಂದರೆ ಓವರ್ ಆಲ್ ರಿಸ್ಕು ಕಮ್ಮಿ ಇರ್ತದೆ. ಯಾಕೆ ಅಂದರೆ ಬಹಳಷ್ಟು ಜನ ನಮ್ಮಲ್ಲಿ ಬರ್ತಾರೆ, ಸರ್ ನಾನು ಸ್ಮೋಕ್ ಮಾಡಲ್ಲ, ನಾನು ಡ್ರಿಂಕ್ ಮಾಡೋದಿಲ್ಲ, ನಾನು ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ, ಆದರೂ ನನಗೆ ಯಾಕೆ ಹೃದಯಾಘಾತ ಆಯಿತು ಅಂತ ಬರ್ತಾರೆ.
ಅದೇ ನಾನು ಹೇಳ್ದ ಹಾಗೆ ಆ ಚಾನ್ಸಸ್ಸು ಟೆನ್ ಪರ್ಸೆಂಟ್ ಇರುತ್ತೆ. ಆದರೆ ninety percent of the times ಈ ರಿಸ್ಕ್ ಫ್ಯಾಕ್ಟರ್ಸ್ ಇದ್ದವ್ರಿಗೇನೆ ಹೃದಯಾಘಾತ ಆಗ್ತಕ್ಕಂಥದ್ದು. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಒಂದೊಂದೇ ರಿಸ್ಕ್ ಫ್ಯಾಕ್ಟರ್ನ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿ, ಸಕ್ಕರೆ ಕಾಯಿಲೆ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ಬೊಜ್ಜಿರ್ಬೋದು, ಸ್ಮೋಕಿಂಗ್ ಇರಬಹುದು, ಈ ಥರದ್ದೆಲ್ಲ ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ನ ನಾನು ತೊಗೊಂಡು ಅದನ್ನು ಡೀಟೇಲ್ ಆಗಿ ನಿಮಗೆ ಡಿಸ್ಕಸ್ ಮಾಡ್ತೀನಿ. ಅದನ್ನ ಹೇಗೆ ಕಂಟ್ರೋಲ್ ಮಾಡಬೇಕು, ಕಂಟ್ರೋಲ್ ಮಾಡೋದ್ರಿಂದ ಎಷ್ಟು ಅನುಕೂಲಗಳಾಗ್ತದೆ, ಮುಂದೆ ಮುಂದಿನ ಜೀವನ ನಮ್ಮದು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ನಿಮಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ. ನಮಸ್ತೆ.